ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕೊನೆಗೂ ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ಗುಡ್ ನ್ಯೂಸ್. ration card ಇದ್ದವ್ರಿಗೂ ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರ್ಗು ಸಹ ಈಗ ಈ ವಿಡಿಯೋದಲ್ಲಿ ಗುಡ್ ನ್ಯೂಸ್ ಇದೆ. ತುಂಬಾ ಜನ ಇವಾಗಲೂ ಸಹ ನನಗೆ ಕಮೆಂಟಲ್ಲಿ ಕೇಳ್ತಾನೆ ಇರ್ತೀರಾ, ಯಾವಾಗ ನಮಗೆ ಕಾರ್ಡು ಕೈಗೆ ಸೇರುತ್ತೆ ಸೇರುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಇವಾಗ ನೋಟಿಫಿಕೇಶನ್ಗಳು ಬಂದಿದೆ, ಜೊತೆಗೆ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ಸರ್ಕಾರದವರು. ಹಂತ ಹಂತವಾಗಿ ಈ ಜಿಲ್ಲೆಗಳಿಗೆ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗ್ತಾ ಇದೆ. ನಿಮ್ಮ ಜಿಲ್ಲೆನೂ ಇರ್ಬೋದು. ಯಾವ ಯಾವ ಜಿಲ್ಲೆಗಳು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಯಾಕಂದ್ರೆ ಜಿಲ್ಲೆಗಳ ಪಟ್ಟಿನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ದಯವಿಟ್ಟು ಫುಲ್ ವಿಡಿಯೋನ ನೋಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ರೇಷನ್ ಕಾರ್ಡ್ದು ಫೈನಲಿ ಒಂದು ಗುಡ್ ನ್ಯೂಸ್ ಬಂದಿದೆ. ration card ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೆಲವು ಸಮಯ ಮಾತ್ರ ಕೊಟ್ಟಿದ್ರು. ಈ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು. ಒಂದರಿಂದ ಐದನೇ ತಾರೀಕುವರೆಗೂ ಕೊಟ್ಟರು. ಅದಾದ್ಮೇಲೆ ಮತ್ತೆ ಅನೌನ್ಸ್ ಮಾಡಿದ್ರು, ಮತ್ತೆ ಅಪ್ಲಿಕೇಶನ್ ಹಾಕಕ್ಕೆ ನಾವು ಟೈಮ್ ಕೊಡ್ತೀವಿ, ಅಪ್ಲಿಕೇಶನ್ ಓಪನ್ ಮಾಡ್ತೀವಿ ಅಂತ ಹೇಳಿ. ಬಟ್ ಬಿಡ್ಲಿಲ್ಲ. ಈ ತಿಂಗಳು ಒಂದೇ ಸಲ ಬಿಟ್ಟಿದ್ದು, ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ. ಅದಾದ್ಮೇಲೆ ರೇಷನ್ ಕಾರ್ಡ್ದು ಯಾವುದೇ ತರದ ವಿಚಾರಗಳಾಗ್ಲಿ, ನ್ಯೂಸ್ಗಳಾಗ್ಲಿ, ಅಪ್ಡೇಟ್ಸ್ಗಳಾಗ್ಲಿ ಬರ್ಲಿಲ್ಲ. ಆಮೇಲೆ ಅಪ್ಡೇಟ್ಗಳನ್ನ ಮಾಡಿಸ್ಕೋಬೇಕು, ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಕಾಯ್ತಿದ್ದವ್ರಿಗೆ ಈ ತಿಂಗಳವರೆಗೂ ಪೂರ್ತಿ ಕಾಲಾವಕಾಶನ ಕೊಟ್ಟಿದ್ರು ಸರ್ಕಾರದವರು. ಈಗಲೂ ಹೋಗಿ ಮಾಡಿಸ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಹಾಗಾದ್ರೆ ಇವಾಗ ಈ ತಿದ್ದುಪಡಿ, ಇವಾಗ ಈ ಕರೆಕ್ಷನ್ಗಳು, ಆಮೇಲೆ ಹೊಸ ration card ಅಪ್ಲಿಕೇಶನು ಎಲ್ಲ ಕತೆಗಳು ಕ್ಲೋಸ್ ಆಯಿತು. ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ಗೆ ಇವಾಗ ಸರ್ಕಾರ ಬಂದು ಕೂತಿದೆಯಂತೆ. ಕ್ಯಾನ್ಸಲೇಷನ್ ಒಂದ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಕ್ಯಾನ್ಸಲೇಷನ್ ಪ್ರತಿನಿತ್ಯ ಆಗ್ತಾನೆ ಇದಾವೆ. ವಾರದ ತಿಂಗಳಲ್ಲಿ ನಮ್ಗೆ ಒಂದು ಸತಿ ಎಷ್ಟು ಕ್ಯಾನ್ಸಲೇಷನ್ ಮಾಡಿದೀವಿ ಅಂತ ಹೇಳಿ ಪಟ್ಟಿನ ಕೊಡ್ತಾರೆ ಸರ್ಕಾರದವರು, ರಿಲೀಸ್ ಮಾಡ್ತಾರೆ. ಈ ಜಿಲ್ಲೆಯಲ್ಲಿ ಇಷ್ಟು ಕಾರ್ಡ್ಗಳನ್ನ ನಾವು ಕ್ಯಾನ್ಸಲ್ ಮಾಡಿದೀವಿ, ಈ ರೀಸನ್ಸ್ಗಳಿಂದ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳಿ ರಿಲೀಸ್ ಮಾಡ್ತಾರೆ. ಕ್ಯಾನ್ಸಲೇಷನ್ ಮಾಡಿ ಕ್ಯಾನ್ಸಲೇಷನ್ ಆಗ್ತಾ ಇದೆ. ಬಟ್ ಇವಾಗ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಸೊ ಕೊನೆಗೂ ಈಗ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗಿದೆ. ಯಾವ ಯಾವ ಜಿಲ್ಲೆಗಳಿಗೆ ಕೊಡ್ತಾ ಇದ್ದಾರೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟು ಚಿತ್ರದುರ್ಗ ಜಿಲ್ಲೆಯವರು ಯಾರು ನೋಡ್ತಾ ಇದ್ದೀರಾ? ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ, ದಕ್ಷಿಣ Kannada, ಬಾಗಲಕೋಟೆ, ಹಾವೇರಿ, ಬೀದರ್, ರಾಯಚೂರು, ಕೊಪ್ಪಳ, ಯಾದಗಿರಿ, ವಿಜಯಪುರ, ಇಷ್ಟು ಜನರಿಗೆ ration card ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಯಾವ card holders? B P L ration card holders ಮಾತ್ರ. ಎ ಪಿ ಎಲ್ ಮತ್ತು ಅಂತ್ಯೋದಯದವ್ರು ಏನಾದರೂ ಕಾಯ್ತಿದ್ರೆ ನಿಮಗಲ್ಲ. ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ಡಿಸ್ಟ್ರಿಬ್ಯೂಷನ್ ಈ ಜಿಲ್ಲೆಗಳಿಗೆ ಫಸ್ಟು ಮಾಡ್ತಾ ಇದ್ದಾರೆ. ಬೇಕಾ ಇನ್ನೊಂದ್ಸತಿ ಹೇಳ್ತೀನಿ, ಜಿಲ್ಲೆಗಳನ್ನ ಕೇಳಿಸ್ಕೊಳ್ಳಿ. ಚಿತ್ರದುರ್ಗ, ದಾವಣಗೆರೆ, ದಕ್ಷಿಣ Kannada, ಬಾಗಲಕೋಟೆ, ಹಾವೇರಿ, ಬೀದರ್, ರಾಯಚೂರು, ಕೊಪ್ಪಳ, ಯಾದಗಿರಿ, ವಿಜಯಪುರ. ಕಂಪ್ಲೀಟ್ ಆಗಿ ಉತ್ತರ ಕರ್ನಾಟಕ ಜೊತೆಗೆ ಒಂದು ದಕ್ಷಿಣ ಕನ್ನಡನ ತಗೊಂಡಿದ್ದಾರೆ. ದಕ್ಷಿಣ Kannada ಅಂದ್ರಾಗೆ ನಿಮ್ಗೆ ಉಡುಪಿ, ಮಂಗಳೂರು ಎಲ್ಲಾನು ಬರುತ್ತೆ. ದಕ್ಷಿಣ Kannada ಟೋಟಲ್ ಆಗಿ ತಗೊಂಡಿದ್ದಾರೆ. ಸೊ ಈ ಗ ಈ ಭಾಗಗಳಲ್ಲಿ ration card ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ಇಲ್ಲ ಎಲ್ಲರಿಗೂ ಒಂದೇ ಸತಿ ಕೊಟ್ಬಿಡ್ತಾರೆ ಅಂದ್ರೆ ಇಲ್ಲ, ಒಂದ್ ಹಂತ ಹಂತವಾಗಿ ಕೊಡ್ಕೊಂತ ಬರ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಈ ಸತಿ ಏನಾಗಿದೆ ಅಂತಂದ್ರೆ, ಇವಾಗ ಇವಾಗ ration card ಡಿಸ್ಟ್ರಿಬ್ಯೂಷನ್ ಏನ್ ಮಾಡ್ತಾ ಇದಾರಲ್ಲ, ಈ ration card ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋರು ಯಾರ್ಯಾರು ಅಪ್ಲಿಕೇಶನ್ ಹಾಕಿರೋರ್ದು ಗೊತ್ತಾ? ಆನ್ಲೈನ್ ಅಲ್ಲಿ ನೀವು ಬೆಂಗಳೂರನ್ನು ಕರ್ನಾಟಕವನ್ನು ಹೋಗಿ ಅಪ್ಲಿಕೇಶನ್ ಸಲ್ಲಿಸಿದ್ರಿ ನೋಡಿ, ಅಂತವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರುವಂತದ್ದು. ನಾವು ಮನೇಲಿ ಕೂತ್ಕೊಂಡು ನಾವೇ ಆನ್ಲೈನ್ ಅಲ್ಲಿ ಹಾಕೊಂಡಿರೋರ್ಗಲ್ಲ, ಬೆಂಗಳೂರನ್ನು ಕರ್ನಾಟಕವನ್ನು ಹೋಗಿ ಅರ್ಜಿನ ಸಲ್ಲಿಸಿರೋರಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ.
ಇದ್ರ ಜೊತೆಗೆ ತಿದ್ದುಪಡಿ ಯಾರೆಲ್ಲ ಮಾಡಿಸ್ಕೊಂಡಿದ್ರಿ, ತಿದ್ದುಪಡಿ ಮಾಡಿಸ್ಕೊಂಡಾದ್ಮೇಲೆ ration card update ಆಗಿ ನಮಗೆ ಬರಬೇಕು ತಾನೆ, ಅಂಥವ್ರಿಗೆ ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೊ ತಿದ್ದುಪಡಿ ಮಾಡಿಸ್ಕೊಂಡವ್ರಿಗೆ ಮತ್ತೆ ration card ಅಪ್ಲಿಕೇಶನ್ ಹಾಕಿರೋರಿಗೆ ಈ ಜಿಲ್ಲೆಗಳಿಗೆ ರೇಷನ್ ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಡಿಸ್ಟ್ರಿಬ್ಯೂಟ್ ಅಂದ್ರೆ ಯಾವ ರೀತಿ, ನಾವೆಲ್ಲಾದ್ರೂ ಹೋಗಿ ಕೇಳಬೇಕಾ ತಗೊಂಬರ್ಬೇಕಂದ್ರೆ ಏನೂ ಇಲ್ಲ, ಪೋಸ್ಟ್ ಮುಖಾಂತರ ನಿಮ್ಮ ಮನೆ ಅಡ್ರೆಸ್ಗೆ ಬರುತ್ತೆ. ಕರೆಕ್ಟ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಎಲ್ಲ ಅಡ್ರೆಸ್ ಕರೆಕ್ಟ್ ಆಗಿದ್ರೆ ನಿಮ್ಮ ಮನೆಗೆ ration card ಪೋಸ್ಟ್ ಮುಖಾಂತರ ಮನೆಗೆ ತಲುಪುತ್ತೆ, ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಬಟ್ ಇದು ಹಂತ ಹಂತವಾಗಿ ಅಂತ ಹೇಳಿರೋದ್ರಿಂದ ಒಂದ್ ನನ್ನ ಪ್ರಕಾರ ಒಂದ್ ತಿಂಗಳು ಟೈಮ್ ತಗೊಂತಾರೆ. ಯಾಕಂದ್ರೆ ಇಷ್ಟು ಜಿಲ್ಲೆಗಳಿಗೆ ಇಷ್ಟಿಷ್ಟು ಅಂತ ಹೇಳಿ ಅವರು ತಾಲೂಕು ಆಫೀಸಿಗೆ ಕೊಟ್ಟು, ಅವ್ರು ಅಲ್ಲಿಂದ ಫುಡ್ ಆಫೀಸ್ ಅವ್ರಿಗೆ ಕೊಟ್ಟು, ಅಲ್ಲಿಂದ ಮತ್ತದು ಪೋಸ್ಟ್ ಮುಖಾಂತರ ಬಂದು, ಇಲ್ಲಾಂದ್ರೆ ನಿಮ್ ರೇಷನ್ ಡಿಪೋಗಳಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಅವರು ಇನ್ನೊಂದ್ಸತಿ, ಯಾಕಂದ್ರೆ ಎಲ್ಲರ ಮನೆಗೂ ಪೋಸ್ಟ್ ಹೋಗೋಕೆ ಲೇಟ್ ಆಗ್ಬೋದು, ಇಲ್ಲ ರೇಷನ್ ಡಿಪೋಗಳಿಗೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಏನಾದ್ರು ಹೇಳ್ತಾರಾ ಅನ್ನೋದ್ರ ಬಗ್ಗೆನೂ ನಾವು ಅಪ್ಡೇಟ್ಗೆ ಕಾಯ್ಬೇಕಾಗುತ್ತೆ. ಸೊ ಒಂದ್ ತಿಂಗಳಾಗುತ್ತೆ, ಬಟ್ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗಿದೆ, ಈ ಜಿಲ್ಲೆಗಳಿಗೆ ಸಿಗುತ್ತೆ. ಇನ್ನೂ ಇದೆ, ಮೈಸೂರು, ಬೆಂಗಳೂರು, ಹಾಸನ, ಚಿಕ್ಕಮಗಳೂರು, ಮಡಿಕೇರಿ ಎಲ್ಲ ಭಾಗಗಳಿಗೂ ಬರಬೇಕು. ಫಸ್ಟ್ ಇಷ್ಟು ಕ್ಲಿಯರೆನ್ಸ್ ಮಾಡಿದ್ಮೇಲೆ ನಂತರ ಮಿಕ್ಕಿರುವಂಥ ಜಿಲ್ಲೆಗಳಿಗೆ ಕೊಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಅದು ಯಾವಾಗಾದ್ರೂ ಆಗಿರ್ಬೋದು, ಅಥವಾ ಇನ್ನೂ ಲೇಟ್ ಆಗ್ಬೋದು, ಇಲ್ಲ ಮುಂದಿನ ತಿಂಗಳು ಕೊಡ್ಬೋದು, ಗೊತ್ತಿಲ್ಲ. ನೆಕ್ಸ್ಟ್ ಜಿಲ್ಲೆಗಳ ಪಟ್ಟಿನ ರಿಲೀಸ್ ಮಾಡಿದಾಗ ನಾನು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ಪಷ್ಟವಾಗಿ. ಸೊ ವಿಡಿಯೋಸ್ಗಳಿಗೆ ಕಾಯ್ತಾ ಇರಿ. ಅದಕ್ಕೆ ಹೇಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಸಣ್ಣ ಪುಟ್ಟ ವಿಚಾರಗಳಿದ್ರೆ ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ಸೊ ಆದಷ್ಟು ಬೇಗ ಈ ಜಿಲ್ಲೆ ಪಟ್ಟಿಯಲ್ಲಿರುವಂಥ ಜಿಲ್ಲೆಗಳಿಗೆ ಕಾರ್ಡ್ಗಳು ಸಿಕ್ಲಿ ಅಂತ ಕೇಳ್ಕೊಳ್ಳೋಣ. ಇದಾಗಿತ್ತು ರೇಷನ್ ಕಾರ್ಡಿನ ಮೇಜರ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.